ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲ್ನಿಂದ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳೇ, ಮಹಿಳೆಯರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಕೆಲವೊಬ್ಬರು ನನಗೆ ಕಾಲ್ ಮಾಡಿ, ಗುರುಗಳೇ ನನ್ನ ಪರ್ಸ್ ಯಾವ ಕಲರ್ ಇರಬೇಕು, ನಮ್ಮ ವೆಲೆಟ್ ಯಾವ ಕಲರ್ ಇರಬೇಕು, ಅದರಲ್ಲಿ ನಮಗೆ ಯಾವಾಗಲೂ ಹಣ ತುಂಬಿಕೊಂಡಿರಬೇಕು, ಮ್ಯಾಕ್ಸಿಮಮ್ ಈ ಒಂದು ಕಾಲ್ಸ್ ಬರ್ತಾ ಇತ್ತು. ವಿಶೇಷವಾಗಿ ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕೆಂದರೆ ಪುರುಷರಲ್ಲಿ ಯಾವುದಾದ್ರೂ ಕ್ರೆಡಿಟ್ ಕಾರ್ಡ್ ಇಟ್ಕೊಳ್ಳೋಕ್ಕೂ ಜೋಬ್ ಇರ್ತದೆ, ಹಾಗೆ ಅವ್ರಿಗೆ ಮೊಬೈಲು ಹಣ ಎಲ್ಲ ಇಟ್ಕೊಳ್ಳೋಕ್ಕೂ ಜೋಬ್ ಇರ್ತದೆ, ಪರ್ಸ್ ಇಟ್ಕೊಳ್ತಕ್ಕಂಥದ್ದು ಎಲ್ಲ ಅವರ ಜೋಬಲ್ಲಿ ಇಟ್ಕೊಳ್ತಾರೆ. ಆದರೆ ಮಹಿಳೆಯರು ವಿಶೇಷವಾಗಿ ಯಾವಾಗಲೂ ಒಂದು ವೆಲೆಟ್ ಹಾಕ್ಕೊಂಡಿರ್ತಾರೆ. ಜೊತೆಗೆ ಅವರ ಎಲ್ಲ ವಸ್ತುಗಳನ್ನು ಕೂಡ ಅವರ ವೆಲೆಟು ಪರ್ಸ್ನಲ್ಲಿ ಇಟ್ಕೊಳ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಹಾಗೆ ಯಾವ ವಸ್ತು ಇಟ್ಕೊಂಡ್ರೆ ಅವ್ರಿಗೆ ಹಣಾಭಿವೃದ್ಧಿ ಆಗ್ತದೆ, ಜೊತೆಗೆ ಅದೃಷ್ಟ ಜಾಸ್ತಿ ಆಗ್ಬೇಕಾ, ಯಾವ ಕಲರನ್ನು ಯೂಸ್ ಮಾಡಬೇಕು, ದ್ವಾದಶ ರಾಶಿ ಲಗ್ನದವರು ಯಾವ ಒಂದು ಕಲರನ್ನು ಯೂಸ್ ಮಾಡಿದ್ರೆ ನಿಮಗೆ ಅಭಿವೃದ್ಧಿಯ ಕಾಲವನ್ನು ತಂದುಕೊಡುತ್ತೆ. ಗುರುಗಳೇ ನನಗೆ ಲಗ್ನ ಗೊತ್ತಿಲ್ಲ, ರಾಶಿ ನೋಡ್ಕೊಳ್ಳಿ. ಮೋಸ್ಟ್ ರಿಲೆವೆಂಟ್ ಆಗಿರ್ತಕ್ಕಂಥದ್ದು ಲಗ್ನ ಆಗ್ತದೆ. ಲಗ್ನಕ್ಕೆ ಭಾಳ ಮಹತ್ವ ಇರ್ತದೆ, ರಾಶಿಗಿನ್ನ ಲಗ್ನಕ್ಕೆ ಭಾಳ ಮಹತ್ವ ಇರೋದ್ರಿಂದ ಲಗ್ನ ಗೊತ್ತಿದ್ದವರು ಲಗ್ನ ತಗೊಳ್ಳಿ, ಲಗ್ನ ಗೊತ್ತಿಲ್ಲದಲೇ ಇರ್ತಕ್ಕಂಥವ್ರು ರಾಶಿಯನ್ನು ತಗೊಳ್ಳಿ, ನೋ ಪ್ರಾಬ್ಲಮ್, ಏನು ತೊಂದರೆ ಇಲ್ಲ. ಮೊದಲನೇದಾಗಿ ನಾವು ಮೇಷರಾಶಿ ಮೇಷಲಗ್ನದವ್ರನ್ನ ನೋಡೋದಾದರೆ, ಮೇಷರಾಶಿಯವರು ಸ್ಕೈ ಬ್ಲೂ ಆಗಿರ್ತಕ್ಕಂಥ, ಆಕಾಶ ನೀಲಿ ಆಗಿರ್ತಕ್ಕಂಥ ವೆಲೆಟನ್ನು ಯೂಸ್ ಮಾಡಿ. ಜೊತೆಗೆ ನಿಮ್ಮ ವೆಲೆಟ್ ಒಳಗೆ ಅತ್ಯಂತ ಬಹಳ ಮುಖ್ಯ ಒಂದು ಸ್ಕ್ವಯರ್ ಶೇಪ್ ಆಗಿರ್ತಕ್ಕಂಥ ಬೆಳ್ಳಿಯ ನಾಣ್ಯವನ್ನು ಇಟ್ಕೊಳ್ಳಿ. ಸ್ಕ್ವಯರ್ ಆಗಿರ್ತಕ್ಕಂಥ ಒಂದು ಬೆಳ್ಳಿಯ ಒಂದು ನಾಣ್ಯವನ್ನು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ, ನಿಮ್ಮ ವೆಲೆಟಲ್ಲಿ ಇಟ್ಕೊಳ್ಳಿ. ನಿಮಗೆ ಅತ್ಯಂತ ಅಭಿವೃದ್ಧಿಯ ಕಾಲ, ಹಣ ಯಾವಾಗಲೂ ತುಂಬಿಕೊಂಡಿರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದವ್ರನ್ನ ನೋಡೋದಾದರೆ ನೀವು ಆದಷ್ಟು ಕೂಡ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿ. ಖಂಡಿತ ಕೆಲವರು ಬ್ಲ್ಯಾಕ್ ಯೂಸ್ ಮಾಡಬಾರ್ದು ಗುರುಗಳೇ, ಹಾಗೆ ಹೀಗೆ ಅಂತ ಹೇಳ್ತಾರೆ. ನಥಿಂಗ್ ಟು ವರಿ, ಬ್ಲ್ಯಾಕನ್ನು ಯೂಸ್ ಮಾಡಿ, ನಿಮಗೆ ಲಾಭ ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಜಾಸ್ತಿ ತೋರಿಸುತ್ತೆ. ಮ್ಯಾಕ್ಸಿಮಮ್ ವೃಷಭ ರಾಶಿ ವೃಷಭ ಲಗ್ನದವರು ಹಾಗೆ ಆ ಬ್ಯಾಗಿನಲ್ಲಿ ಒಂದು ಕಂಚಿನ ನಾಣ್ಯವನ್ನು ಇಟ್ಕೊಳ್ಳಿ, ಬ್ರಾಸ್ ಕಂಚಿನ ನಾಣ್ಯವನ್ನು ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಯಾವಾಗಲೂ ಹಣ ಇರ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೀವು yellow colour, pale yellow colour ಆಗಿರ್ತಕ್ಕಂಥ ವೆಲೆಟನ್ನು ಯೂಸ್ ಮಾಡಿ. ಜೊತೆಗೆ ಬೆಳ್ಳಿಯ ನಾಣ್ಯವನ್ನು, ಬೆಳ್ಳಿಯ ನಾಣ್ಯ ರೌಂಡ್ ಆಗಿರ್ತಕ್ಕಂಥ ಬೆಳ್ಳಿಯ ನಾಣ್ಯವನ್ನು ನಿಮ್ಮ ವೆಲೆಟ್ ಒಳಗಡೆ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಯಾವಾಗಲೂ ನಿಮ್ಮ ಬ್ಯಾಗ್ನಲ್ಲಿ, ನಿಮ್ಮ ವೆಲೆಟಲ್ಲಿ ಹಣ ಇದ್ದೇ ಇರುತ್ತೆ. ಅಬ್ಸರ್ವ್ ಮಾಡಿ, ಇದನ್ನು ಮಾಡಿ, ಭಾಳಷ್ಟು ಶುಭ ಆಗ್ತದೆ. ಹಾಗೆ ಕಟಕ ರಾಶಿ ಕಟಕ ಲಗ್ನದವ್ರನ್ನ ತಗೊಳ್ಳೋದಾದರೆ, ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಪಿಂಕ್ ಇರ್ತಕ್ಕಂಥ ವೆಲೆಟನ್ನು ಯೂಸ್ ಮಾಡಿ, ನಿಮಗೆ ಅಭಿವೃದ್ಧಿಯ ಕಾಲ ಬರುತ್ತೆ. ಜೊತೆಗೆ ನೀವು ಒಂದು ತಾಮ್ರದ ನಾಣ್ಯವನ್ನು ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಳ್ಳಿ. ನಿಮ್ಮ ತಾಮ್ರದ ನಾಣ್ಯವನ್ನು ನಿಮ್ಮ ವೆಲೆಟಲ್ಲೇ ಹಾಕ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಅಭಿವೃದ್ಧಿಯ ಕಾಲ, ಹಣ ಅಭಿವೃದ್ಧಿಯ ಕಾಲ ಆಗ್ತದೆ. ಜೊತೆಗೆ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಪ್ಯಾರೆಟ್ ಗ್ರೀನ್ ಆಗಿರ್ತಕ್ಕಂಥದ್ದು ಅಥವಾ ಡಾರ್ಕ್ ಗ್ರೀನ್ ಆಗಿರ್ತಕ್ಕಂಥ ವೆಲೆಟನ್ನು ಯೂಸ್ ಮಾಡಿ. ಜೊತೆಗೆ ನಿಮಗೆ ಒಂದು ಕಂಚಿನ ನಾಣ್ಯವನ್ನು ನಿಮ್ಮ ವೆಲೆಟಲ್ಲಿ ಹಾಕ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಶುಭದಾಯಕ ಆಗ್ತಕ್ಕಂಥ ಸಂದರ್ಭ, ಹಣ ಅಭಿವೃದ್ಧಿ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಆದಷ್ಟು ಕ್ರೀಮ್ ಆರ್ ವೈಟ್ ಕಲರ್ ಜಾಸ್ತಿ ಯೂಸ್ ಮಾಡಿ. ಕ್ರೀಮ್ ಆರ್ ವೈಟ್ ಕಲರ್ನ ಜಾಸ್ತಿ ಯೂಸ್ ಮಾಡಿ. ನಿಮ್ಮ ವೆಲೆಟಲ್ಲಿ ಸ್ಕ್ವಯರ್ ಆಗಿರ್ತಕ್ಕಂಥ ಒಂದು ಬೆಳ್ಳಿಯ ನಾಣ್ಯವನ್ನು ಇಟ್ಕೊಳ್ಳಿ, ಹಣ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಹಾಗೆ ತುಲಾರಾಶಿ ತುಲಾ ಲಗ್ನದವ್ರಿಗೆ ಆದಷ್ಟು ಆರೆಂಜ್ ಕಲರ್ ಇರ್ತಕ್ಕಂಥ ವೆಲೆಟನ್ನು ಯೂಸ್ ಮಾಡಿ. ಜೊತೆಗೆ ನೀವು ಲೆಡ್ ಬಾಲ್, ಲೆಡ್ ಅಂತ ಕರಿತೀವಿ, ಲೆಡ್ ಅಂದರೆ ಸೀಸದ ಬಾಲನ್ನು ನಿಮ್ಮ ವೆಲೆಟಲ್ಲಿ ಹಾಕೊಳ್ಳಿ. ಮ್ಯಾಕ್ಸಿಮಮ್ ಹಣ ಅಭಿವೃದ್ಧಿ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಜೊತೆಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು ಪ್ಯಾರೆಟ್ ಗ್ರೀನ್ ಆಗಿರ್ತಕ್ಕಂಥ ಒಂದು ವೆಲೆಟನ್ನು ಯೂಸ್ ಮಾಡಿ. ಜೊತೆಗೆ ಆದಷ್ಟು ಗೋಲ್ಡ್ ಕಾಯಿನ್ ಶಕ್ತಿ ಇಲ್ಲ ಗುರುಗಳೇ ಅಂದರೆ ಅಟ್ಲೀಸ್ಟ್ ಒಂದು ಗೋಲ್ಡ್ ಚೂರಾದರೂ, ಒಂದು ಸಣ್ಣ ಪೀಸ್ ಆದರೂ ನಿಮ್ಮ ವೆಲೆಟಲ್ಲಿ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ಶುಭದಾಯಕ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಹಾಗೆ ಧನುರಾಶಿ ಧನುಲಗ್ನ ನೋಡೋದಾದರೆ, ಧನುರಾಶಿ ಧನುಲಗ್ನದವರು ಪೋಸ್ಟ್ ಆಫೀಸ್ ರೆಡ್ ಅಂತ ಕರಿತೀವಿ, ಅಥವಾ ರೆಡ್ ಆಗಿರ್ತಕ್ಕಂಥ ರೆಡ್ ಅಂದರೆ ಈ ಹಿಮೋಗ್ಲೋಬಿನ್ ರೆಡ್ ಬರುತ್ತೆ. ಈ ಹಿಮೋಗ್ಲೋಬಿನ್ ರೆಡ್ ಆಗಿರ್ತಕ್ಕಂಥ ವೆಲೆಟನ್ನು ಧನುರಾಶಿ ಧನುಲಗ್ನದವರು ಯೂಸ್ ಮಾಡಿ. ಆದಷ್ಟು ಬ್ಯಾಗಲ್ಲಿ ಐರನ್ ಪೀಸ್, ಚಿಕ್ಕವಾದಂಥ ಒಂದು ಐರನ್ ಪೀಸನ್ನು ಇಟ್ಕೊಳ್ಳಿ, ನಿಮ್ಮ ಅಭಿವೃದ್ಧಿಯ ಕಾಲ ಮ್ಯಾಕ್ಸಿಮಮ್ ಜಾಸ್ತಿ ಆಗ್ತದೆ. ಹಾಗೆ ಮಕರ ರಾಶಿ ಮಕರ ಲಗ್ನದವರು ಮೆರೂನ್ ಕಲರ್ ಆಗಿರ್ತಕ್ಕಂಥ ಒಂದು ವೆಲೆಟನ್ನು ಯೂಸ್ ಮಾಡಿ. ನಿಮ್ಮ ವೆಲೆಟಲ್ಲಿ ಅವರು ಕೂಡ ಒಂದು ಚಿಕ್ಕ ಐರನ್ ಪೀಸ್ ಇಟ್ಕೊಳ್ಳಿ, ಧನ ಅಭಿವೃದ್ಧಿ ಮ್ಯಾಕ್ಸಿಮಮ್ ಜಾಸ್ತಿ ಆಗ್ತದೆ. ಹಾಗೆ ಕುಂಭರಾಶಿ ಕುಂಭ ಲಗ್ನದವರು ನೋಡೋದಾದರೆ ಅವರು ಕ್ರೀಮ್ ಕಲರ್ ಇರ್ತಕ್ಕಂಥ ಬ್ಯಾಗನ್ನು ಯೂಸ್ ಮಾಡಿ. ಕ್ರೀಮ್ ಯೂಸ್ ಮಾಡ್ಬೋದು ಅಥವಾ ಪೇಲ್ ಯೆಲ್ಲೋ ಆದರೂ ಯೂಸ್ ಮಾಡ್ಬೋದು, ಮ್ಯಾಕ್ಸಿಮಮ್ ಶುಭದಾಯಕ. ಕುಂಭರಾಶಿ ಕುಂಭ ಲಗ್ನದವರು ಪೇಲ್ ಯೆಲ್ಲೋ ಹಾಗೆ ಕ್ರೀಮ್ ಕಲರ್ ಆದರೂ ಯೂಸ್ ಮಾಡಿ, ಅತ್ಯಂತ ಶುಭ ಕಾಲ. ನಿಮ್ಮ ವೆಲೆಟಲ್ಲಿ ಒಂದು ಚಿಕ್ಕ ಗೋಲ್ಡ್ ಪೀಸನ್ನು ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮಗೆ ಹಣ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನದವ್ರನ್ನ ನೋಡೋದಾದರೆ ಅವ್ರಿಗೆ ಈ ಪೋಸ್ಟ್ ಆಫೀಸ್ ರೆಡ್ ಅಂತ ಬರುತ್ತೆ. ನೀವು ಪೋಸ್ಟ್ ಆಫೀಸ್ ರೆಡ್ ಅಂದರೆ ಈ ಪೋಸ್ಟ್ ಬಾಕ್ಸ್ಗೆಲ್ಲ ಹೊಡೆದಿರ್ತಾರೆ ನೋಡಿ, ಆ ಪೋಸ್ಟ್ ಆಫೀಸ್ ರೆಡ್ ಇರ್ತಕ್ಕಂಥ ಕಲರ್ ವ್ಯಾಲೆಟನ್ನು ಯೂಸ್ ಮಾಡಿ. ಜೊತೆಗೆ ಒಂದು ಲೆಡ್ ಬಾಲನ್ನು ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಳ್ಳಿ. ಹಾಗೆ ಇನ್ನೊಂದು ವಿಚಾರ, ನಿಮ್ಮ ಆಗಿಂದಾಗೆ ನಿಮ್ಮ ವ್ಯಾಲೆಟನ್ನು ಕ್ಲೀನ್ ಮಾಡ್ಕೊಳ್ಳಿ. ಅದರಲ್ಲಿ ಕಸ ಕಡ್ಡಿ ಮತ್ತೊಂದು ಏನೇನೋ ಏರ್ಪಿನ್ ಎಲ್ಲ ಇಟ್ಕೊಂಡಿರ್ತೀರ, ಜೊತೆಗೆ ಏನಾದರೂ ಕಾಗದದ ಪೀಸ್ಗಳು ಏನಾದರೂ ಬರ್ದಿದ್ದು ಹಾಕ್ಕೊಂಡಿರ್ತೀರ, ಕಸ ಎಲ್ಲ ತುಂಬಿರುತ್ತೆ. ಅದನ್ನು ಪ್ರತಿ ದಿವಸ ಅಥವಾ 2 ದಿವಸಕ್ಕೊಮ್ಮೆ 3 ದಿವಸಕ್ಕೊಮ್ಮೆ ಕ್ಲೀನ್ ಮಾಡ್ತಾಯಿರಿ. ನಾನು ಹೇಳಿದ್ದಂಥ ಕಲರು ಜೊತೆಗೆ ಹೇಳಿದ್ದಂಥ ವಸ್ತುಗಳನ್ನು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ವ್ಯಾಲೆಟಲ್ಲಿ ಹಣದ ಸಂಚಯ ಜಾಸ್ತಿ ಆಗ್ತದೆ, ಹಾಗೆ ಅಭಿವೃದ್ಧಿಯ ಕಾಲ ಆಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.